ಆಕ್ಚುಲಿ ಅಂದ್ರೆ ನಮ್ಮ ಅಜ್ಜಿ, ಅದು ನಮ್ಮ ಬ್ಯಾಕ್ಗ್ರೌಂಡ್ ಅಗ್ರಿಕಲ್ಚರ್ ಬ್ಯಾಕ್ಗ್ರೌಂಡ್. ಬಟ್ ನಮ್ಮ ತಂದೆ ಈಗ ಡೀನ್ ಇದ್ದಾರೆ College of Horticulture, Bidar. So but he's also agri graduate. ನಮ್ಮ ತಂದೆ ಯಾವತ್ತಾದ್ರೂ ನನಗೆ ಓದಿದ್ರೆ ಜೀವನದಲ್ಲಿ ಮುಂದೆ ಬರ್ತೀಯ ಅಂತ ಯಾವತ್ತೂ ಹೇಳ್ತಿದ್ರು. ಓದ್ಲಿಲ್ಲ ಅಂದ್ರೆ ಏನೂ ಇಲ್ಲ ಅಂತ ಹೇಳ್ತಾರೆ. ಸೊ ತುಂಬಾ ಸಪೋರ್ಟಿವ್ ಆಗಿದ್ರು ಓವರ್ ಆಲ್. ಮತ್ತೆ ಚಿಕ್ಕವಳಿಂದಾನು ಯೂಶುವಲಿ ನಾನು ಎಲ್ಲ ಕ್ಲಾಸ್ ಆಗಲಿ ಇದ್ರಲ್ಲಾದ್ರೂ ಟಾಪರ್ ಇರ್ತಿದ್ದೆ. ಸೊ ಯಾವತ್ತು ಗೋಲ್ಡ್ ಮೆಡಲ್ ತಗೊಳ್ಳೋದು ಒಂದು ಡ್ರೀಮ್ ಇತ್ತು. So it's like a dream come true today, and I would like to thank the university and all my college teachers and dean, professors, everybody. ತುಂಬ ಸಪೋರ್ಟಿವ್ ಆಗಿದ್ರು throughout the phase. It's been very encouraging. ನನ್ನ ಇಬ್ಬರು ತಂದೆ ತಾಯಿ ಆಗಲಿ, both are hard working. They really work hard to provide me and my sister a better life ಆಗಲಿ, ಒಂದು ಕರಿಯರ್ ಸಲುವಾಗಿ ಅವ್ರ ಕಂಫರ್ಟ್ನ ಸ್ಯಾಕ್ರಿಫೈಸಸ್ ಮಾಡಿದ್ದಾರೆ.
ಸ್ವಲ್ಪ
ಸೊ ತುಂಬ ಸಪೋರ್ಟಿವ್ ಆಗಿದ್ರು. ಆಗ್ಲಿ ನಂದು ಎಕ್ಸಾಮ್ಸ್ ಇದ್ದಾಗ ನಾನು ಯೂಶಲಿ ಹಾಸ್ಟೆಲ್ ಇರ್ತಿದ್ದೆ. ಎಕ್ಸಾಮ್ ಇದ್ದಾಗ ಅಜ್ಜಿ ಮನೆಗೆ ಹೋಗ್ತಿದ್ದೆ ಓದಕ್ಕೆ. ಸೊ ಅಲ್ಲಿ ಅಜ್ಜಿ ತಾತ ಆಗಲಿ, ಮಾಮ ಮಾಮಿ ಆಗಲಿ, ಎವ್ರಿಬಡಿ ತುಂಬಾ ಕೇರಿಂದ ನೋಡ್ಕೊಂಡು ನನಗೆ ಓದಕ್ಕೆ ತುಂಬಾ ಇದು ಮಾಡ್ತಿದ್ರು. ಸೊ it's been like ಎಲ್ಲರದ್ದು ಸಪೋರ್ಟ್ ಆಗಲಿ, ನನ್ನ ಫ್ರೆಂಡ್ಸ್ ಆಗಲಿ, my sister, ನಮ್ಮ ಅಕ್ಕ ಯಾವತ್ತು ಅಂತಿದ್ರು, ನೀನ್ ಮಾಡ್ಲಿಲ್ಲ ಅಂದ್ರೆ ಬೇರೆಯವ್ರು ಯಾರಾದ್ರೂ ಮಾಡ್ತಾರೆ, ನಿನಗೆ ಬೇಕಂದ್ರೆ ನೀನ್ ಮಾಡ್ಬೇಕು ಅಂತ. So that has always kept me grounded. ಆಗ್ಲಿ ಏನೇ ಮಾಡೋಕ್ಕಾಗ್ಲಿ ಎನ್ಕರೇಜ್ ಮಾಡಿದ್ದಾರೆ ನನ್ನ ಫ್ಯಾಮಿಲಿ ಮೆಂಬರ್ಸ್ ಆಗಲಿ, ಫ್ರೆಂಡ್ಸ್ ಆಗಲಿ, ಆಲ್ my teachers.
ನಿಮ್ಮ ತಾಯಿಯವರು ಏನು?
ನಮ್ಮ ಮಮ್ಮಿನೂ ಅಸೋಸಿಯೇಟ್ ಪ್ರೊಫೆಸರ್ ಇದ್ದಾರೆ ಡಿಪಾರ್ಟ್ಮೆಂಟ್ ಆಫ್ ಸೋಷಿಯಾಲಜಿಯಲ್ಲಿ, Mannalli College, government first degree college ಮನ್ನಳ್ಳಿಯಲ್ಲಿ.
ಯಾರು ಓದಾರ?
She's associate professor.
ಈಗ ಕಲ್ಯಾಣ ಕರ್ನಾಟಕದಿಂದ ಬಂದವರು, ನಿಮಗೆ ಏನು ಅನಿಸ್ತದೆ?
ತುಂಬಾ ಖುಷಿ ಆಗ್ತಿದೆ ಬೀದರ್ ಕಾಲೇಜಿಂದ ಸಿಕ್ಕಿದ್ದು ಅಂತ. ನಂದು ಇದು just beginning of my career. ಇನ್ನ ತುಂಬಾ ಆಸೆ ಆಕಾಂಕ್ಷೆಗಳಿದೆ. ಸೊ ಅದ್ರ ಸಲುವಾಗಿ ನಾ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ. ಸೊ ತುಂಬಾ ಖುಷಿ ಆಗ್ತಿದೆ HK region ಆಗಲಿ, ಕಲ್ಯಾಣ ಕರ್ನಾಟಕದಿಂದ ನಾವು ಬಂದಿದ್ದೀವಿ ಅಂತ. So it's I'm really happy. ಇದನ್ನ ಬೆಂಗಳೂರು ಕಾಲೇಜಲ್ಲಿ ಮುಂದೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಟೆಂಡ್ ಮಾಡ್ಬೇಕಂತ.
ಈಗ ನಿಮ್ದು ಮುಂದೆ ಕೃಷಿ ಮಾಡ್ಬೇಕಂತ ಏನಾದ್ರು?
ಸರ್, ಅಂದ್ರೆ ಹಂಗ್ ನೋಡಿದ್ರೆ ನಮ್ದು ತೋಟ ಇದೆ. ಸೊ ಅಂದ್ರೆ ಹಂಗೆ ಸೈಮಲ್ಟೇನಿಯಸ್ಲಿ ಎಕ್ಸಾಮ್ಸ್ ಬರ್ದಿ ಹಂಗೆ ನೋಡ್ಕೊಳ್ಳೋದು ಮಾಡಿ.
ತೋಟ ಎಷ್ಟಿದೆ? ಎಷ್ಟು ಎಕರೆ ಇದೆ?
35 acres.